ಅಧಿಕಾರಿಗಳಿಗೆ ಅಭಿನಂದನೆಗಳು. ಈಗ ಎಲ್ಲ ನಗರ ಮಂಡಲದ ಯುವ ಮೋರ್ಚಾ ಪದಾಧಿಕಾರಿಗಳು ವೇದಿಕೆ ಹತ್ರ
ಹುಸೇನಹಳ್ಳಿ, ಪುರುಷೋತ್ತಮ್, ಪುನೀತ್, ವಿವೇಕ್, ಅಕ್ಷಯ್ ಗೌಡ, ಮಧು ಹಸಿರು ಬಡಾವಣೆ, ಮದನ್, ಜಯೇಶ್.
Done, success. ಅಧ್ಯಕ್ಷ, ಮಹಿಳಾ ಅಧ್ಯಕ್ಷ. ಸಾಹೇಬ್ರ ತಿರ್ಕೊಂಡು ಚೆನ್ನಾಗಿರೋದು.
ಮುಂದಿನ ಸರದಿ ಒಬಿಸಿ ಮೋರ್ಚಾ.
ಇಟ್ಕೊಳ್ಳಿ, ಇಟ್ಕೊಳ್ಳಿ, ಇಟ್ಕೊಳ್ಳಿ ಸಾಹೇಬ್ರ, ಇಟ್ಕೊಳ್ಳಿ, ಇಟ್ಕೊಳ್ಳಿ, ಹಂಗೆ ಕೈ ಇಟ್ಕೊಳ್ಳಿ, ಕೈ ಇಟ್ಕೊಳ್ಳಿ ಹಂಗೆ.
ನಗರ ಮಂಡಲ ಎಸ್ ಸಿ ರಾಮ್ ಲೋಹಿತ್, ರತಿಲಾಲ್, ಮಲ್ಲಿಕಾರ್ಜುನ್. ದಯವಿಟ್ಟು ಯಾರ ಹೆಸರು ಕರೆದಿದ್ದೀವೋ ಅವ್ರು ಮಾತ್ರ ಬರಬೇಕು. ಅನುಪಮ, ಲತಾ ಚಂದ್ರಶೇಖರ್, ಶ್ವೇತಾ ಪ್ರಸಾದ್, ಕಾಂಚನ, ಭವ್ಯ, ಸುಗುಣ, ಪುಷ್ಪಮ್ಮ, ಮಂಜುಳಾ, ಶೋಭಾ, ಬೇಬಿ. ವಾರ್ಡ್ ಒಂದು ಯುವ ಮೋರ್ಚಾದವರು ಸಿದ್ಧರಾಗಿ. ವಾರ್ಡ್ ಒನ್ ಯುವ ಮೋರ್ಚಾ. ವೇದಿಕೆ ಮೇಲೆ ದಯವಿಟ್ಟು ಬೇರೆಯವ್ರನ್ನ ಹೋಗ್ಬಿಡಿ, ಫೋಟೋ ಸೆಷನ್ ಆಮೇಲೆ ಇರುತ್ತೆ. ನೀವೆಲ್ಲ ವೇದಿಕೆ ಬಲಭಾಗದಲ್ಲಿ ನಿಂತ್ಕೊಳ್ಳಿ. ಈಗ ಜವಾಬ್ದಾರಿ ತಗೊಂಡವರು.
ಎಲ್ಲ ಗಣ್ಯರು ಪುಷ್ಪಾರ್ಚನೆಯನ್ನು ಮಾಡಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತಾ ಇದ್ದಾರೆ. ಭಾರತ ಮಾತೆಗೆ ಪುಷ್ಪಾರ್ಚನೆಯನ್ನು ಮಾಡಬೇಕು ಅಂತ ಹೇಳಿ ವಿನಂತಿಸ್ತಾರೆ.
ಶಾಸಕರಾಗಿ, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಜನಮನ್ನಣೆಯನ್ನು ಗಳಿಸಿರ್ತಕ್ಕಂತಹ ಸ್ನೇಹಿತರಾದಂತಹ ವಿಶ್ವನಾಥ, ಎಲ್ಲ ಮಂಡಲದ ಅಧ್ಯಕ್ಷರೇ, ವಿವಿಧ ಜವಾಬ್ದಾರಿಗಳೇ, ಮೋರ್ಚಾದ ಅಧ್ಯಕ್ಷರೇ, ಮಹಿಳಾ ಮೋರ್ಚಾ ಅಧ್ಯಕ್ಷರೇ ಮತ್ತು ವಿಶೇಷವಾಗಿ ಮತ್ತು ಬೆಂಗಳೂರಿನ ವಿಶೇಷವಾಗಿ ಯಲಹಂಕದ ಕೀರ್ತಿಯನ್ನು ಎತ್ತಿ ಹಿಡಿದಂತ ಎಲ್ಲ ಕಾರ್ಯಕರ್ತ ಇವತ್ತು ವಿಶ್ವನಾಥ್ ಅವರ ನೇತೃತ್ವದಲ್ಲಿ, ನಮ್ಮ ಎಲ್ಲ ಪದಾಧಿಕಾರಿಗಳ ನೇತೃತ್ವದಲ್ಲಿ ಅದು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಕಚೇರಿಯಾಗಿರ್ಬೋದು, ಪ್ರಧಾನಮಂತ್ರಿಗಳ ಕಚೇರಿಯಾಗಿರ್ಬೋದು, ಅತ್ಯಂತ ಹೆಚ್ಚಿನ ಸದಸ್ಯರ ಸದಸ್ಯ ಬಲವನ್ನು ಹೊಂದಿರತಕ್ಕಂಥ, ಅದರಲ್ಲಿ ಹೆಚ್ಚಿನ ಸದಸ್ಯರನ್ನು ಮಾಡಿದಂಥವ್ರು ಅಂದ್ರೆ ಯಾರು ಅಂದ್ರೆ ನಮ್ಮ ಯಲಹಂಕದ ಕಾರ್ಯಕರ್ತರು. ಜನ ಸೇರ್ತಾರೆ ಜಿಲ್ಲಾ ಸಭೆಯಲ್ಲಿ. ಆದ್ರೆ ಯಲಹಂಕದಲ್ಲಿ ಬಂದಾಗ ಒಂದು ಮಂಡಲ ನಂಬರ್ ಒನ್ ಆಯ್ತು ಅಂತ ಇವತ್ತು ಗೊತ್ತಾಗುತ್ತೆ. ಬಹಳ ಸಂತೋಷ. ಅದು ನಮ್ಮ ಎಲ್ಲ ಅಧ್ಯಕ್ಷರು, ಶಾಸಕರ ಒಂದು ಸಹಕಾರದಿಂದ ಎಲ್ಲಿ ಸಂಘಟನೆ ಕೂಡ ಅತ್ಯಂತ ಯಶಸ್ವಿಯಾಗಿ ಪ್ರಮುಖ ಪಾತ್ರವನ್ನು ವಹಿಸಿ ಕೆಲಸ ಮಾಡ್ತಾ ಇದೆ.
ಎಲ್ಲಾ ನಾಯಕರು ಕೂಡ ಪಕ್ಷಕ್ಕೆ ಕೆಲಸವನ್ನು ಮಾಡಿದ್ವಿ. ನಾವು ಕೂಡ ಯಲಹಂಕ ಕ್ಷೇತ್ರದಿಂದ ಕೂಡ ಹೋಗಿ ನಾವು ಮಾಡಿದ್ವಿ. ನಾನು ಈಗಾಗಲೇ ಹೇಳ್ದಂಗೆ ಸ್ವಲ್ಪ ನಮ್ಮ ಪಕ್ಷದ ನಾಯಕತ್ವದ ಬಗ್ಗೆ ಅಲ್ಲಿ ಇಲ್ಲಿ ಸ್ವಲ್ಪ ಗೊಂದಲದ ಹೇಳಿಕೆಗಳು ಇವೆಲ್ಲ ಕೂಡ ಸ್ವಲ್ಪ ಹಿನ್ನಡೆಗೆ ಆಯ್ತು ಅಂತ ಹೇಳಿ ಕೂಡ ನಾವು ಅನ್ಕೊಬಹುದು ಅದನ್ನ. ಆದ್ರೂ ಕೂಡ ಒಟ್ಟಾರೆ ಆಡಳಿತ ಪಕ್ಷದ ಎಲ್ಲಾ ರೀತಿಯಾದಂತ ಅಧಿಕಾರ ದುರುಪಯೋಗ, ಹಣ ಹಂಚಿಕೆ ಮಾಡಿರ್ತಕ್ಕಂಥದ್ದು, ಸದಸ್ಯರಲ್ಲಿ ಇವರಲ್ಲಿ ಮತದಾರರಲ್ಲಿ ನಾವು ಗ್ಯಾರಂಟಿಗಳನ್ನ ರದ್ದು ಮಾಡ್ತೀವಿ ಅಂತಕ್ಕಂಥ ಭಯ ಹುಟ್ಟಿಸ್ತಕ್ಕಂಥದ್ದು ಇರ್ಬೋದು, ಮತ್ತು ಅಲ್ಪಸಂಖ್ಯಾತರ ಮತಗಳು ಧ್ರುವೀಕರಣ ಆಗಿರ್ತಕ್ಕಂಥದ್ದು, ಇವೆಲ್ಲ ಸೋತಿದೆ. ನಮ್ಮ ಪಕ್ಷದಲ್ಲಿ ಇವತ್ತು ಆತ್ಮಾವಲೋಕನ ಮಾಡ್ತಕ್ಕಂಥ ಸರಿಯಾದ ಸಮಯ ಆಗಿದೆ. ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ರಾಷ್ಟ್ರೀಯ ರಾಜ್ಯದ ಎಲ್ಲಾ ನಾಯಕರು ಕೂಡ ಇದ್ರ ಬಗ್ಗೆ ಚಿಂತನೆಯನ್ನು ಮಾಡಬೇಕು ಅಂತಕ್ಕಂಥದ್ದು ನನ್ನ ಒಂದು ಸಲಹೆ.
ಮೂರು ಅಭ್ಯರ್ಥಿಗಳು ಕೂಡ ಸೋಲನ್ನಪ್ಪಿದ್ದಾರೆ. ಇದ್ರ ಬಗ್ಗೆ ಹೇಳೋದ ಕಾರಣ ಏನಿರ್ಬೋದು?
ಇದು ನಾವು ನಿರೀಕ್ಷೆಯನ್ನ ಮಾಡಿರ್ಲಿಲ್ಲ. ಕಾಂಗ್ರೆಸ್ ಮಾಡಿರ್ತಕ್ಕಂಥ ಭ್ರಷ್ಟ, ಅಭಿವೃದ್ಧಿ ಶೂನ್ಯ ಇವೆಲ್ಲವನ್ನು ಕೂಡ ಜನ ಮನಗಂಡಿದ್ರು ಕೂಡ ಇವತ್ತು ಕಾಂಚನ ಸಾಕಷ್ಟು ಕೆಲಸ ಮಾಡಿದೆ. ಇಡೀ ಕ್ಯಾಬಿನೆಟ್ ನ ಎಲ್ಲಾ ಸಚಿವರುಗಳು ಆಡಳಿತವನ್ನ ದುರುಪಯೋಗ ಮಾಡಿಕೊಂಡು ಇವತ್ತು ಚುನಾವಣೆಯಲ್ಲಿ ಒಂದು ಸೋಲೋದಕ್ಕೆ ಒಂದು ಕಾರಣ. ಎರಡನೇದು ಅಲ್ಪಸಂಖ್ಯಾತರ ಮತಗಳು ಧ್ರುವೀಕರಣ ಆಗಿದೆ. ಅಂದ್ರೆ ಭಾರತೀಯ ಜನತಾ ಪಾರ್ಟಿಗೆ ವಿರುದ್ಧವಾದ ಮತ ಆಗಿದೆ. ಆದ್ರೆ ನಮ್ಮ ಹಿಂದೂಗಳ ಮತಗಳು ಎಲ್ಲಾ ಕಡೆನೂ ಕೂಡ ಹರಿದು ಹಂಚುವಾಗಿರೋದ್ರಿಂದ ಇದೊಂದು ಎಚ್ಚರಿಕೆಯ ಪಾಠ ಮುಂದಿನ ದಿನಗಳಲ್ಲಿ ಚುನಾವಣೆಯಲ್ಲಿ ಫಲಿತಾಂಶಗಳು ಏನಾಗ್ಬೋದು ಅನ್ನೋದಕ್ಕೋಸ್ಕರ. ಆದ್ರೆ ಇವತ್ತು ಸಹಜವಾಗಿ ಉಪಚುನಾವಣೆಗಳಲ್ಲಿ ಆಡಳಿತ ಪಕ್ಷ ಇರೋ ಕಡೆ ಗೆಲ್ಲುವಂಥದ್ದೇ ಜಾಸ್ತಿ. ಯಾಕಂದ್ರೆ ಎಲ್ಲಾ ತರದ ಅಧಿಕಾರಿಗಳನ್ನ ಎಲ್ಲವನ್ನು ದುರುಪಯೋಗ ಮಾಡ್ಕೊಂಡಿರ್ತಾರೆ. ಆದ್ರೂ ಕೂಡ ನಾವು ಶಿಗ್ಗಾವಿ ಗೆಲ್ತೀವಿ ಅನ್ಕೊಂಡಿದ್ವಿ ಮತ್ತು ಚನ್ನಪಟ್ಟಣ ಕೂಡ ನಮ್ಮ ಎನ್ ಡಿ ಅಭ್ಯರ್ಥಿ ಆ, ಗೆಲ್ತಾರೆ ಅಂತ ಹೇಳಿ ನಿರೀಕ್ಷೆ ಇಟ್ಕೊಂಡಿದ್ವಿ. ಆದ್ರೆ ಇವತ್ತು ಆ ಜನತಾ ಪ್ರಭು ಏನು ಇವತ್ತು ತೀರ್ಮಾನ ಕೊಟ್ಟಿದ್ದಾರೆ, ಅದಕ್ಕೆ ತಲೆಬಾಗಿ ನಾವು ನಮ್ಮ ಪಕ್ಷವನ್ನ ಎಲ್ಲಿ ನಾವು ಎಡವಿದ್ದೀವಿ, ಎಲ್ಲಿ ನಾವು ತಪ್ಪುಗಳನ್ನ ಮಾಡಿದೀವಿ ಅಂತಕ್ಕಂಥ ಸರ್ ಮಾಡ್ಕೊಂಡು ಹೋಗೋದಕ್ಕೆ ಎಚ್ಚರಿಕೆ. ಯಾಕಂದ್ರೆ ಇನ್ನು ಮೂರು ವರ್ಷದಲ್ಲಿ ನಮ್ದು ಮತ್ತೆ ಸಾರ್ವಜನಿಕ ನಮ್ಮ ರಾಜ್ಯದ ಚುನಾವಣೆ ಬರ್ತದೆ ಮತ್ತು ಅನೇಕ ಸ್ಥಳೀಯ ಚುನಾವಣೆ ಬರ್ತದೆ. ಅದನ್ನ ನಾವು ಸಿದ್ಧತೆಗಳನ್ನ ಈಗಲಿಂದಾನೇ ನಾವು ಮಾಡ್ತೀವಿ.
ಆರುನೂರ ಐವತ್ಮೂರು ಸದಸ್ಯತ್ವವನ್ನು ಮಾಡಿರುವಂತ ಎಂ ಬಿ ನರಸಿಂಹಮೂರ್ತಿ. ಅದಾದ ನಂತರ ಎನ್ ಮಣಿ ಯಲಹಂಕ, ಇವರು ಮೂರು ಸಾವಿರದ ಹತ್ತು. ಇವರು ಕೂಡ ಲಕ್ಕಿ.